ಹಾಯ್ Gandhi smruti ವಾಚನ ಶ್ರೀ ಶರಭೇಂದ್ರ ಸ್ವಾಮಿಯವರು.
ಕಾಂಗ್ರೆಸ್ಸಿನ ಮುಂದಿನ ಕಾರ್ಯವನ್ನು, ಆ ವರ್ಷದ ಕಾರ್ಯವನ್ನು ಅಥವಾ ಹಿಂದಿನ ವರ್ಷದ ಕಾಂಗ್ರೆಸ್ ಹೊತ್ತಿರುವ ಹೊಣೆಗಾರಿಕೆಯನ್ನು ಕುರಿತು ಯೋಚಿಸುವುದು ಹೇಗೆ ಸಾಧ್ಯ? ಆದ್ದರಿಂದ ಈ ಪ್ರಶ್ನೆ ಆ ವರ್ಷ ಇನ್ನೂ ಹೆಚ್ಚು ಪ್ರಾಮುಖ್ಯವಾದ ವಿಷಯ ಆಗುವುದು ಅಂತ ಎಲ್ಲರೂ ಭಾವಿಸಿದ್ರು. ಕಾಂಗ್ರೆಸ್ ಅತಿ ದೊಡ್ಡದಾಗಿ ಬೆಳೆದುಬಿಟ್ಟಿತ್ತು. ಸಾರ್ವಜನಿಕ ಪ್ರಶ್ನೆಗಳನ್ನು ಚರ್ಚಿಸುವುದು ಅದಕ್ಕೆ ಸಾಧ್ಯ ಇರಲಿಲ್ಲ. ಕಾಂಗ್ರೆಸ್ಸಿನ ಪ್ರತಿನಿಧಿಗಳ ಸಂಖ್ಯೆಗೆ ಒಂದು ಮಿತಿ ಇರಲಿಲ್ಲ. ಪ್ರತಿಯೊಂದು ಪ್ರಾಂತವೂ ತಾನು ಕಳುಹಿಸಬಹುದಾದ ಪ್ರತಿನಿಧಿಗಳ ಸಂಖ್ಯೆಗೂ ಮಿತಿ ಇರಲಿಲ್ಲ. ಆ ಅವ್ಯವಸ್ಥೆಗೆ ಯಾವುದಾದರೂ ಒಂದು ಸುಧಾರಣೆಯನ್ನು ಮಾಡುವುದು ಅತ್ಯಂತ ಅವಶ್ಯಕ ಅಂತ ಎಲ್ಲರಿಗೂ ಭಾಸವಾಗತೊಡಗಿತ್ತು. ಜನತೆಯ ಮೇಲೆ ತುಂಬಾ ಪ್ರಭಾವವನ್ನು ಬೀರಬಲ್ಲ ಮುಖಂಡರು ಲೋಕಮಾನ್ಯರು ಮತ್ತು ದೇಶಬಂಧು ಚಿತ್ತರಂಜನ್ ದಾಸ್ ಅವರು. ಅವರು ಜನತೆಯ ಪ್ರತಿನಿಧಿಗಳಾಗಿ ಕಾಂಗ್ರೆಸ್ ಸಂವಿಧಾನವನ್ನು ರಚಿಸುವುದರಲ್ಲಿ ನನ್ನ ಜೊತೆಗೆ ಸೇರಿಕೊಳ್ಳಬೇಕು ಅಂತ ನಾನು ಪ್ರಾರ್ಥಿಸಿದೆ. ಆದರೆ ಸಂವಿಧಾನವನ್ನು ನಿರ್ಮಿಸುವ ಕಾರ್ಯದಲ್ಲಿ ತೊಡಗಲಿಕ್ಕೆ ಅವರಿಗೆ ಸಮಯ ಇಲ್ಲ ಅಂತ ಎಲ್ಲರಿಗೂ ಗೊತ್ತಿದ್ದ ವಿಷಯ. ಆದ್ದರಿಂದ ಒಬ್ಬೊಬ್ಬರ ವಿಶ್ವಾಸಕ್ಕೆ ಪಾತ್ರರಾದ ಒಬ್ಬೊಬ್ಬ ಮಹನೀಯರು ನನ್ನ ಜೊತೆಯಲ್ಲಿ ಸಂವಿಧಾನ ರಚನೆಯ ಸಮಿತಿಯಲ್ಲಿ ಸೇರಬೇಕು ಅಂತಲೂ, ಸಮಿತಿಯ ಸದಸ್ಯರ ಸಂಖ್ಯೆ ಮೂರು ಮಾತ್ರ ಇರಬೇಕು ಅಂತಲೂ ನಾನು ಸೂಚಿಸಿದೆ. ಈ ಸೂಚನೆಯನ್ನ ಲೋಕಮಾನ್ಯರು, ದೇಶಬಂಧುಗಳು ಒಪ್ಪಿ ಶ್ರೀ ಎನ್ ಸಿ ಕೇಳ್ಕರ್ ಮತ್ತು I B ಸೇನ್ರನ್ನ ತಮ್ಮ ಪ್ರತಿನಿಧಿಯನ್ನಾಗಿ ನಿಯಮಿಸಿದರು. ಸಂವಿಧಾನ ರಚನೆಯ ಸಮಿತಿ ಒಂದು ಸಲ ಸಹ ಸಭೆ ಸೇರಲಿಲ್ಲ. ಆದರೆ ನಾವು ಪತ್ರ ವ್ಯವಹಾರದ ಮೂಲಕ ಒಬ್ಬರೊಂದಿಗೆ ಒಬ್ಬರು ಸಮಾಲೋಚನೆ ನಡೆಸಿ ಕೊನೆಗೆ ಸರ್ವಾನುಮತದ ವರದಿಯನ್ನು ಒಪ್ಪಿಸಲಿಕ್ಕೆ ಸಾಧ್ಯ ಆಯಿತು. ಈ ಸಂವಿಧಾನದಲ್ಲಿ ನನಗೆ ಸ್ವಲ್ಪ ಅಭಿಮಾನ ಇದೆ. ನಾವು ಸಂವಿಧಾನವನ್ನ ಪೂರ್ಣವಾಗಿ ಕಾರ್ಯಗತ ಮಾಡಿದರೆ ಹಾಗೆ ಮಾಡುವುದರಿಂದಲೇ ನಮಗೆ ಸ್ವರಾಜ್ಯ ಲಭಿಸುವುದು ಅನ್ನೋದು ನನ್ನ ಮತ. ಈ ಜವಾಬ್ದಾರಿಯನ್ನ ವಹಿಸಿಕೊಳ್ಳುವುದರ ಜೊತೆಗೆ ನಾನು ಕಾಂಗ್ರೆಸ್ ರಾಜಕೀಯದಲ್ಲಿ ನಿಜವಾಗಿ ಪ್ರವೇಶಿಸಿದೆ ಅಂತ ಹೇಳ್ಬೋದು. ನಾನು ಸಾವಿರದ ಒಂಬೈನೂರ ಎಂಟರಲ್ಲಿ ಹಿಂದ್ ಸ್ವರಾಜ್ಯ ಪುಸ್ತಕದಲ್ಲಿ ಭಾರತದ ಬೆಳೆಯುತ್ತಿರುವ ದಾರಿದ್ರ್ಯಕ್ಕೆ ರಾಟೆ ಮತ್ತು ಕೈಮಗ್ಗ ಬ್ರಹ್ಮಾಸ್ತ್ರ ಅಂತ ವಿವರಿಸಿದ್ದೆ. ಆದರೆ ಆಗ ರಾಟೆಯನ್ನಾಗಲಿ ಕೈಮಗ್ಗವನ್ನಾಗಲಿ ನೋಡಿದ್ದೆ ಅನ್ನೋದೇ ನನಗೆ ಜ್ಞಾಪಕ ಇಲ್ಲ. ಆ ಪುಸ್ತಕ ಬರೆಯುವಾಗ ಯಾವುದು ಭಾರತದ ದಾರಿದ್ರ್ಯವನ್ನು ಹೋಗಲಾಡಿಸುವುದೋ ಅದೇ ಸ್ವರಾಜ್ಯವನ್ನು ಸ್ಥಾಪಿಸುವುದು ಅಂತಲೂ ನಾನು ಭಾವಿಸಿದ್ದೆ. ಸಾವಿರದ ಒಂಬೈನೂರ ಹದಿನೈದರಲ್ಲಿ ನಾನು ದಕ್ಷಿಣ ಆಫ್ರಿಕಾದಿಂದ ಹಿಂದಿರುಗಿದಾಗ ರಾಟೆಯನ್ನ ಕಣ್ಣಿನಿಂದಲೂ ನೋಡಿರಲಿಲ್ಲ. ಸಾಬರಮತಿಯಲ್ಲಿ ಸತ್ಯಾಗ್ರಹ ಆಶ್ರಮ ಸ್ಥಾಪನೆಯಾದ ಮೇಲೆ ಅಲ್ಲಿ ಕೆಲವು ಕೈಮಗ್ಗಗಳನ್ನು ಹೂಡಿಸಿದೆವು. ಆದರೆ ನಾವು ಆ ಸಂದರ್ಭದಲ್ಲಿ ಕಷ್ಟವನ್ನು ಎದುರಿಸಬೇಕಾಯಿತು. ನಾವೆಲ್ಲ ಓದಿ ಬರೆಯುವ ಅಥವಾ ವ್ಯಾಪಾರ ಉದ್ಯೋಗಕ್ಕೆ ಸೇರಿದವರಾಗಿದ್ದೆವು. ಕೈಗಾರಿಕಾ ಕುಶಲತೆ ನಮಗೆ ಯಾರಿಗೂ ಇರಲಿಲ್ಲ. ನಾವು ಕೈಮಗ್ಗಗಳಲ್ಲಿ ಕೆಲಸ ಮಾಡುವುದನ್ನು ಕಲಿಸಲಿಕ್ಕೆ ನಮಗೆ ಒಬ್ಬ ನಿಪುಣ ಕೈಮಗ್ಗ ಶಿಕ್ಷಕ ಬೇಕಾಗಿತ್ತು. ಕೊನೆಗೆ ಪಾಲನ್ಪುರದಿಂದ ಒಬ್ಬ ಶಿಕ್ಷಕನನ್ನು ಕರೆಸಿದೆವು. ಆತ ತನ್ನ ವಿದ್ಯೆಯನ್ನೆಲ್ಲ ನಮಗೆ ಹೇಳಿಕೊಡ್ಲಿಲ್ಲ. ಆದರೆ ಮಗನ್ಲಾಲ್ ಗಾಂಧಿ ಅಷ್ಟು ಸುಲಭವಾಗಿ ಸೋತು ಹೋಗುವವರಾಗಿರಲಿಲ್ಲ.
ಯಂತ್ರೋಪಕರಣಗಳ ವಿಷಯದಲ್ಲಿ ಆತನಿಗೆ ಸ್ವಾಭಾವಿಕವಾದಂಥ ಅಭಿರುಚಿ ಇತ್ತು. ಆತ ಬಹಳ ಬೇಗ ಆ ಕಲೆಯಲ್ಲಿ ಪ್ರವೀಣನಾದ. ಸ್ವಲ್ಪ ಕಾಲದೊಳಗೆ ಆಶ್ರಮದಲ್ಲಿ ಅನೇಕ ನೇಕಾರರು ತರಬೇತುಗೊಂಡರು. ನಮ್ಮ ಮುಂದೆ ಇದ್ದ ಗುರಿ ಇದು: ನಮ್ಮ ಕೈಯಿಂದ ಸಿದ್ಧವಾದ ಬಟ್ಟೆಗಳನ್ನು ಮಾತ್ರವೇ ನಾವು ಧರಿಸಬೇಕು. ಅದರಿಂದ ನಾವು ಮಿಲ್ ಬಟ್ಟೆಗಳನ್ನು ಬಿಟ್ಟು ಬಿಟ್ಟೆವು. ಆಶ್ರಮವಾಸಿಗಳೆಲ್ಲ ಭಾರತದ ಗಿರಣಿಗಳ ನೂಲಿನಿಂದ ತಯಾರಾದ ಕೈಮಗ್ಗದ ವಸ್ತ್ರಗಳನ್ನೇ ಧರಿಸಬೇಕು ಅಂತ ನಿರ್ಣಯಿಸಿಕೊಂಡೆವು. ಈ ಅಭ್ಯಾಸವನ್ನು ಪ್ರಾರಂಭಿಸಿದ್ರಿಂದ ನಮಗೆ ಒಂದು ಅನುಭವ ಪ್ರಪಂಚವೇ ತೆರೆಯಿತು. ಇದರಿಂದ ನೇಕಾರರ ಜೀವನ ಸ್ಥಿತಿಗತಿಗಳು, ಅವರು ಮಾಡ್ತಾ ಇದ್ದ ವಸ್ತ್ರೋತ್ಪಾದನೆ, ನೂಲು ದೊರೆಯಲು ಅವರು ಪಡ್ತಾ ಇದ್ದಂಥ ಕಷ್ಟ, ಅವರು ಮೋಸಕ್ಕೆ ಒಳಗಾಗ್ತಾ ಇದ್ದುದು, ಕೊನೆಯದಾಗಿ ಅವರ ಹೆಚ್ಚುತ್ತಿರುವ ಸಾಲ, ಇವೆಲ್ಲವುಗಳನ್ನ ಅವರ ನೇರ ಸಂಪರ್ಕದಿಂದ ಅರಿಯಲಿಕ್ಕೆ ನಮಗೆ ಸಾಧ್ಯವಾಯಿತು. ನಮಗೆ ಅವಶ್ಯಕವಾದಷ್ಟು ಬಟ್ಟೆಗಳನ್ನ ಕೂಡಲೇ ತಯಾರಿಸಲಿಕ್ಕೆ ನಮ್ಮಲ್ಲಿ ಶಕ್ತಿ ಇರಲಿಲ್ಲ. ಅದರಿಂದ ನಮಗೆ ಉಳಿದ ಮಾರ್ಗ ನೇಕಾರರಿಂದ ಕೈಮಗ್ಗದ ಬಟ್ಟೆಗಳನ್ನ ಕೊಂಡುಕೊಳ್ಳುವುದೇ ಆಗಿತ್ತು. ಭಾರತದ ಗಿರಣಿ ನೂಲಿನಿಂದ ನೇಯಲ್ಪಟ್ಟ ಬಟ್ಟೆಗಳು ಬಟ್ಟೆಯ ವ್ಯಾಪಾರಿಗಳಲ್ಲಾಗಲಿ ನೇಯ್ಗೆಯವರಲ್ಲಾಗಲಿ ಸಿದ್ಧವಾಗಿ ದೊರಕುವಂತಿರಲಿಲ್ಲ. ನೇಕಾರರು ನೇಯ್ತಾ ಇದ್ದ ನವಿರಾದ ಸೊಗಸಾದ ಬಟ್ಟೆಗಳೆಲ್ಲ ಪರದೇಶದ ಗಿರಣಿ ನೂಲಿನಿಂದ ನೇಯ್ದವಾಗಿದ್ದವು. ಯಾಕಂದ್ರೆ ಭಾರತದ ಗಿರಣಿಗಳಲ್ಲಿ ಹೆಚ್ಚಿನ ನಂಬರಿನ ನೂಲುಗಳು ತಯಾರಾಗ್ತಾ ಇರಲಿಲ್ಲ. ಇವತ್ತಿಗೂ ಕೂಡ ಭಾರತದ ಗಿರಣಿಗಳಲ್ಲಿ ಉತ್ತಮವಾದ ಅಂದ್ರೆ ಹೆಚ್ಚಿನ ನಂಬರಿನ ನೂಲು ಮಿತವಾಗಿ ತಯಾರಾಗ್ತಾ ಇದೆ. ಅತ್ಯುತ್ತಮವಾದ ಅಂದ್ರೆ ಅತ್ಯಂತ ಹೆಚ್ಚಿನ ನಂಬರಿನ ನೂಲು ಇಲ್ಲಿ ತಯಾರಾಗೋದೇ ಇಲ್ಲ. ನಾವು ಅತ್ಯಂತ ಶ್ರಮಪಟ್ಟು ನಮಗಾಗಿ ಸ್ವದೇಶಿ ನೂಲನ್ನ ನೇಯುವಂಥ ಕೆಲವು ನೇಕಾರರನ್ನ ಕಂಡುಹಿಡಿದೆವು. ಅವರು ಒಂದು ನಿಯಮವನ್ನು ಒಡ್ಡಿದ್ರು, ತಾವು ತಯಾರಿಸಿದ ಬಟ್ಟೆಯನ್ನೆಲ್ಲ ಆಶ್ರಮ ತೆಗೆದುಕೊಳ್ಬೇಕು ಅಂತ. ಹೀಗೆ ಭಾರತದ ಗಿರಣಿಗಳಲ್ಲಿ ತಯಾರಾದ ನೂಲಿನಿಂದ ಬಟ್ಟೆಗಳನ್ನ ನಮ್ಮ ಉಡುಪಾಗಿ ಅಂಗೀಕರಿಸಿ ಮತ್ತು ನಮ್ಮ ಸ್ನೇಹಿತರಲ್ಲಿ ಅದನ್ನು ಪ್ರಚಾರ ಮಾಡೋದ್ರಿಂದ ನಾವು ಭಾರತದ ಗಿರಣಿಗಳ ಸ್ವಯಂ ಪ್ರೇರಿತ ಪ್ರತಿನಿಧಿಗಳಾದೆವು. ಇದರಿಂದ ನಮಗೆ ಸ್ವಾಭಾವಿಕವಾಗಿ ಗಿರಣಿಗಳ ಸಂಪರ್ಕ ಉಂಟಾಯಿತು. ಅವರ ಆಡಳಿತ ವ್ಯವಸ್ಥೆ ಮತ್ತು ಕಷ್ಟ ನಿಷ್ಠುರಗಳ ಪರಿಚಯ ಕೂಡ ತಕ್ಕ ಮಟ್ಟಿಗೆ ಆಯಿತು. ತಾವು ಮಾಡಿದ ನೂಲನ್ನ ತಾವೇ ನೇಯಬೇಕು ಅನ್ನೋದು ಗಿರಣಿಗಳ ಗುರಿಯಾಗಿತ್ತು ಅನ್ನೋದು ನಮಗೆ ಕಂಡಿತ್ತು. ಅವರು ಕೈಮಗ್ಗದವರೊಂದಿಗೆ ಸಹಕರಿಸಿದ್ದುದು ಇಚ್ಛಾಪೂರ್ವಕವಾಗಿ ಅಲ್ಲ, ವಿಧಿಯಿಲ್ಲದೆ ಮತ್ತು ತಾತ್ಕಾಲಿಕವಾಗಿ. ನಮಗೆ ಬೇಕಾಗುವ ನೂಲನ್ನ ನಾವು ಎಷ್ಟು ಬೇಗ ನೂಲಲು ಸಾಧ್ಯ ಆದೀತು ಅಂತ ನಾವು ಕಾತರರಾದೆವು. ನಾವು ನಮ್ಮ ನೂಲನ್ನ ನೂತುಕೊಳ್ಳುವವರೆಗೆ ಗಿರಣಿಗಳ ಮೇಲೆ ಅವಲಂಬಿಸಬೇಕಾಗುವುದು ಅಂತ ನನಗೆ ಸ್ಪಷ್ಟ ಆಗಿತ್ತು. ಭಾರತದ ಗಿರಣಿಗಳ ಪ್ರತಿನಿಧಿಗಳಾಗಿ ಮುಂದುವರಿಯೋದ್ರಿಂದ ನಾವು ದೇಶಕ್ಕೆ ಯಾವ ಸೇವೆಯನ್ನು ಮಾಡದಂತಾಗೋದಿಲ್ಲ ಅನ್ನೋದು ಕೂಡ ನಮಗೆ ತೋರಿತು. ಈ ಪ್ರಯತ್ನದಲ್ಲಿಯೂ ನಾವು ಬಹಳ ಕಷ್ಟಗಳನ್ನು ಎದುರಿಸಬೇಕಾಯಿತು. ನಮಗೆ ಒಂದು ರಾಟಿಯೂ ಕೂಡ ಸಿಕ್ಕಲಿಲ್ಲ, ನೂಲುವುದನ್ನು ಕಲಿಸೋರೂ ಸಿಕ್ಕಲಿಲ್ಲ. ನಾವು ನೂಲಿನ ಉಂಡೆಗಳನ್ನು, ಕಂಟಿಕೆಗಳನ್ನು ಮಾಡಲಿಕ್ಕೆ ಆಶ್ರಮದಲ್ಲಿ ಕೆಲವು ರಾಟೆಗಳನ್ನು ಉಪಯೋಗಿಸ್ತಾ ಇದ್ದೆವು. ಒಂದು ಸಲ ಕಾಳಿದಾಸ್ ಜವೇರಿಯವರು ನೂಲುವುದನ್ನು ನಮಗೆ ತೋರಿಸಿಕೊಡಬಲ್ಲ ಒಬ್ಬ ಮಹಿಳೆಯನ್ನು ಕಂಡುಹಿಡಿದರು. ನಾವು ಆಕೆಯ ಬಳಿಗೆ ನಮ್ಮ ಆಶ್ರಮದಿಂದ ಒಬ್ಬರನ್ನ ನೂಲುವುದನ್ನು ಕಲಿತುಕೊಂಡು ಬರಲಿಕ್ಕೆ ಕಲಿಸಿದೆವು. ಅವರು ವಿಷಯಗಳನ್ನು ಹೊಸತಾಗಿ ಕಲಿಯುವುದರಲ್ಲಿ ನಿಪುಣರು ಅಂತ ಹೆಸರಾಗಿದ್ದರು. ಅವರು ಕೂಡ ಈ ಕಲೆಯ ಮರ್ಮವನ್ನು ಸ್ವಾಧೀನಪಡಿಸಿಕೊಳ್ಳದೆ ಹಿಂತಿರುಗಿದರು. ಹೀಗೆ ಕಾಲ ಕಳೆಯಿತು. ಜೊತೆಯಲ್ಲಿ ನನ್ನ ಆತುರವೂ ಕೂಡ ಹೆಚ್ಚಾಗುತ್ತಾ ಬಂತು. ಆಶ್ರಮದಲ್ಲಿ ಅನಿರೀಕ್ಷಿತವಾಗಿ ಬರುವವರನ್ನೆಲ್ಲ ಅವರಿಗೆ ಈ ವಿಷಯದಲ್ಲಿ ಏನಾದರೂ ತಿಳಿದಿರುವುದು ಅನ್ನುವಂಥ ಸಂಭವ ತೋರಿದರೆ ನಾನು ಆ ಕಲೆಯ ವಿಷಯಗಳಲ್ಲಿ ಅಸಂಖ್ಯಾತ ಪ್ರಶ್ನೆಗಳನ್ನು ಕೇಳ್ತಾ ಇದ್ದೆ. ಆದರೆ ಈ ವಿದ್ಯೆ ಗೊತ್ತಿದ್ದುದು ಮಹಿಳೆಯರಿಗೆ ಮಾತ್ರ, ಅದು ಬಹಳ ಅಪರೂಪವಾಗಿ. ಎಲ್ಲಿಯಾದರೂ ಮೂಲೆಯಲ್ಲಿ ಅಂತಹ ನೂಲುವವರು ಉಳಿದಿದ್ರೆ ಅವರ ವಿಷಯ ಗೊತ್ತಿರಬಹುದಾದದ್ದು ಮಹಿಳೆಯರಿಗೆ ಮಾತ್ರವೇ. ಸಾವಿರದ ಒಂಬೈನೂರ ಹದಿನೇಳನೇ ಸಂವತ್ಸರದಲ್ಲಿ ಬರೋಡಾದ ಶಿಕ್ಷಣ ಸಮ್ಮೇಳನದ ಅಧ್ಯಕ್ಷತೆ ವಹಿಸಲಿಕ್ಕೆ ನನ್ನನ್ನು ನನ್ನ ಗುಜರಾತಿ ಮಿತ್ರರು ಕರೆದುಕೊಂಡು ಹೋದರು. ಅಲ್ಲಿ ನಾನು ಆ ಅದ್ವಿತೀಯಳಾದ ಶ್ರೀಮತಿ ಗಂಗಾ ಬೆಹನ್ ಮಜುಮ್ದಾರಳನ್ನು ನೋಡಿದೆ. ಆಕೆ ಆಗ ವಿಧವೆ, ಆದರೆ ಆಕೆಯ ಸಾಹಸಕ್ಕೆ ಕೊನೆಯೇ ಇರಲಿಲ್ಲ. ಸಾಮಾನ್ಯ ಅರ್ಥದಲ್ಲಿ ಆಕೆ ಅಷ್ಟೇನು ಶಿಕ್ಷಿತಳಲ್ಲ, ಆದರೆ ಧೈರ್ಯ, ವಿವೇಕ ಇವುಗಳಲ್ಲಿ ಆಕೆ ನಮ್ಮ ಸಾಧಾರಣ ಸುಶಿಕ್ಷಿತ ಸ್ತ್ರೀಯರನ್ನ ಸುಲಭವಾಗಿ ಮೀರಿಸಿದಂಥಕ್ಕೆ. ಆಕೆ ಆಗಲೇ ಅಸ್ಪೃಶ್ಯತೆಯ ಕಳಂಕವನ್ನು ತೊಲಗಿಸಿ ನಿರ್ಭಯವಾಗಿ ಅವರ ಜೊತೆ ಬೆರೆತು ಅವರ ಸೇವೆ ಸಲ್ಲಿಸ್ತಾ ಇದ್ಲು. ಆಕೆಗೆ ಸ್ವಂತ ಆಸ್ತಿ ಇತ್ತು ಮತ್ತು ಆಕೆಯ ಅವಶ್ಯಕತೆಗಳು ಬಹಳ ಮಿತವಾಗಿದ್ದವು. ಆಕೆ ಒಳ್ಳೆಯ ದೃಢಕಾಯಳಾಗಿ ಎಲ್ಲಿಗೆ ಬೇಕಾದರೂ ನಿರ್ಭಯಳಾಗಿ ಒಬ್ಬಳೇ ಹೋಗ್ತಾ ಇದ್ಲು. ಕುದುರೆಯ ಸವಾರಿ ಆಕೆಗೆ ಚೆನ್ನಾಗಿ ಅಭ್ಯಾಸ ಇತ್ತು. ಗೋಧ್ರಾ ಸಮ್ಮೇಳನದಲ್ಲಿ ನನಗೆ ಇನ್ನೂ ಹೆಚ್ಚಾಗಿ ಆಕೆಯ ಪರಿಚಯ ಆಯಿತು. ನೂಲುವವರನ್ನ ಕಂಡುಹಿಡಿಯಲಿಕ್ಕೆ ನಾನು ಪಡ್ತಾ ಇದ್ದಂಥ ಕಷ್ಟದ ಕಥೆಯನ್ನ ಆಕೆಗೆ ನಾನು ಹೇಳಿದೆ. ರಾಟೆಯನ್ನು ಹುಡುಕಲು ನಾನು ಶ್ರದ್ಧೆಯಿಂದ ಸತತ ಪ್ರಯತ್ನ ಮಾಡುತ್ತೇನೆ ಅಂತ ನನಗೆ ವಾಗ್ದಾನ ಮಾಡಿ ಆಕೆ ನನ್ನ ಹೊರೆಯನ್ನು ಕಡಿಮೆ ಮಾಡಿದ್ಲು.
ಗುಜರಾತಿನಲ್ಲೆಲ್ಲ ವಿಪುಲವಾಗಿ ಅಲೆದಾಡಿದ ಮೇಲೆ ಗಂಗಾ ಬೆಹನ್ಗೆ ಬರೋಡಾದ ವಿಜಾಪುರದಲ್ಲಿ ರಾಟೆ ದೊರಕಿತು. ಅಲ್ಲಿ ಅನೇಕರ ಬಳಿ ರಾಟೆಗಳಿದ್ವು. ಆದರೆ ಅವರು ಅವುಗಳನ್ನು ಅನುಪಯುಕ್ತ ಅಂತ ಅಟ್ಟದ ಮೇಲೆ ಎಸೆದಿದ್ರು. ಅವರು ಗಂಗಾ ಬೆಹನ್ಗೆ, ನಮಗೆ ಯಾರಾದರೂ ತಪ್ಪದೇ ಹಂಜಿಗಳನ್ನು ಒದಗಿಸಿ ನಾವು ನೂತ ನೂಲನ್ನು ತೆಗೆದುಕೊಳ್ಳುವುದಾದರೆ ಮತ್ತೆ ನಾವು ನೂಲಲಿಕ್ಕೆ ಸಿದ್ಧರಾಗಿದ್ದೇವೆ ಅಂತ ತಿಳಿಸಿದರು. ಈ ವಿಷಯ ಗಂಗಾ ಬೆಹನ್ ನನಗೆ ತಿಳಿಸಿದ್ಲು. ಹಂಜಿಯನ್ನು ಒದಗಿಸುವುದು ಕಷ್ಟದ ಕೆಲಸವಾಗಿ ತೋರಿತು. ಈ ಕಷ್ಟವನ್ನು ನಾವು ಉಮರ್ ಸೋಬಾನಿಯವರಿಗೆ ಹೇಳಿದೆ. ಅವರು ಕೂಡಲೇ ತಮ್ಮ ಗಿರಣಿಯಿಂದ ಬೇಕಾದಷ್ಟು ಹಂಜಿಗಳನ್ನು ಕಳಿಸುವುದಾಗಿ ಹೇಳಿ ಸಮಸ್ಯೆಯನ್ನು ಬಗೆಹರಿಸಿದರು. ಉಮರ್ ಸೋಬಾನಿಯವರು ನನಗೆ ಕಳುಹಿಸಿದ ಹಂಜಿಗಳನ್ನು ನಾನು ಗಂಗಾಬೆಹನ್ರಿಗೆ ಕಳಿಸಿದೆ. ಸ್ವಲ್ಪ ಕಾಲದೊಳಗೆ ನೂಲು ರಾಶಿ ರಾಶಿಯಾಗಿ ಬಂದು ಬೀಳಲಿಕ್ಕೆ ಪ್ರಾರಂಭ ಆಯಿತು. ಅದನ್ನು ವ್ಯವಸ್ಥೆಗೊಳಿಸೋದೇ ನಮಗೆ ಸಮಸ್ಯೆ ಆಯಿತು. ಮಿಸ್ಟರ್ ಉಮರ್ ಸೋಬಾನಿಯವರ ಔದಾರ್ಯವೇನೋ ದೊಡ್ಡದು, ಆದರೆ ಎಂದೆಂದಿಗೂ ಅವರ ಲಾಭವನ್ನೇ ಪಡೆದುಕೊಂಡು ಹೋಗುವುದು ತರವಲ್ವಷ್ಟೇ.
ಅವರಿಂದ ಹಂಜಿಗಳನ್ನು ತರಿಸ್ತಾ ಹೋಗುವುದು ನನ್ನ ಮನಸ್ಸಿಗೆ ಸಮಾಧಾನ ಆಗಲಿಲ್ಲ. ಗಿರಣಿಯ ಹಂಜಿಗಳನ್ನು ಉಪಯೋಗಿಸುವುದು ಮೂಲಭೂತವಾಗಿ ತಪ್ಪು ಅಂತ ನಾನು ಭಾವಿಸಿದೆ. ಗಿರಣಿಯ ಹಂಜಿಗಳನ್ನು ಉಪಯೋಗಿಸಬಹುದಾದರೆ ಗಿರಣಿಯ ನೂಲನ್ನೇ ಯಾಕೆ ಉಪಯೋಗಿಸಬಾರದು? ಹಿಂದಿನ ಕಾಲದಲ್ಲಿ ನೂಲ್ತಾ ಇದ್ದಂಥವರಿಗೆ ಯಾವ ಗಿರಣಿಗಳು ಹಂಜಿಯನ್ನು ಒದಗಿಸ್ತಿರಲಿಲ್ಲ ಅಷ್ಟೇ. ಹಾಗಾದ ಮೇಲೆ ಅವರು ಹಂಜಿಗಳನ್ನು ಹೇಗೆ ಮಾಡಿಕೊಳ್ತಾ ಇದ್ರು? ಹೀಗೆ ಯೋಚಿಸ್ತಾ ನಾನು ಹಂಜಿಗಳನ್ನು ಒದಗಿಸಬಲ್ಲ ಪಿಂಜಾರರನ್ನು ಹುಡುಕಬೇಕು ಅಂತ ಗಂಗಾ ಬಹನ್ಗೆ ಸೂಚಿಸಿದೆ. ಆಕೆ ಧೈರ್ಯದಿಂದಲೇ ಆ ಕಾರ್ಯವನ್ನು ಒಪ್ಪಿದ್ಲು. ಹತ್ತಿಯನ್ನು ಎಕ್ಕುವ ಒಬ್ಬ ಪಿಂಜಾರನನ್ನ ಆಕೆ ಗೊತ್ತು ಮಾಡಿದ್ಲು. ಆತ ತಿಂಗಳಿಗೆ ಮೂವತ್ತೈದು ರೂಪಾಯಿಗಳನ್ನು ಅಥವಾ ಇನ್ನೂ ಹೆಚ್ಚು ಹಣವನ್ನು ಕೇಳಿದ. ಆತನಿಗೆ ಅಷ್ಟು ಹಣವನ್ನು ಕೊಡೋದು ಆ ಕಾಲದಲ್ಲಿ ಹೆಚ್ಚು ಅಲ್ಲ ಅಂತ ನಾನು ಭಾವಿಸಿದೆ. ಎಕ್ಕಿದ್ದ ಹತ್ತಿಯಲ್ಲಿ ಹಂಜಿಯನ್ನು ಮಾಡಲು ಕೆಲವು ಯುವಕರನ್ನ ಆಕೆ ತಯಾರು ಮಾಡಿದ್ಲು. ನಾನು ಬೊಂಬಾಯಿಯಲ್ಲಿ ಹತ್ತಿಗಾಗಿ ಭಿಕ್ಷೆ ಬೇಡಿದೆ. ಯಶವಂತ್ ಪ್ರಸಾದ್ ದೇಸಾಯಿ ಅವರು ಕೂಡಲೇ ಹತ್ತಿಯನ್ನು ಒದಗಿಸಿದರು. ಗಂಗಾ ಬಹನ್ಲ ಸಾಹಸ ನಿರೀಕ್ಷೆಯನ್ನು ಮೀರಿ ಅಭಿವೃದ್ಧಿ ಹೊಂದಿತು. ವಿಜಾಪುರದ ನೂತ ನೂಲನ್ನೇ ನೇಯಬಲ್ಲ ನೇಕಾರರನ್ನ ಆಕೆ ಹುಡುಕಿದ್ಲು. ಬಹುಬೇಗ ವಿಜಾಪುರದ ಖಾದಿ ಪ್ರಸಿದ್ಧವಾಯಿತು. ವಿಜಾಪುರದಲ್ಲಿ ಈ ಕಾರ್ಯಗಳೆಲ್ಲ ನಡೆಯುತ್ತಿರುವ ಆಶ್ರಮದಲ್ಲಿ ಚರಖ ಪ್ರಮುಖ ಸ್ಥಾನವನ್ನು ಹೊಂದಿತ್ತು. ಮಗನ್ಲಾಲ್ ಗಾಂಧಿ ತಮ್ಮ ಯಂತ್ರ ನಿರ್ಮಾಣ ಕೌಶಲ್ಯ ಬುದ್ಧಿಯನ್ನೆಲ್ಲ ಚರಖಾದ ಮೇಲೆ ಉಪಯೋಗಿಸಿ ಅದರಲ್ಲಿ ಅನೇಕ ಸುಧಾರಣೆಗಳನ್ನು ಮಾಡಿದರು. ಆಶ್ರಮದಲ್ಲಿಯೇ ಚರಖಾಗಳು ಅದರ ಉಪಕರಣಗಳು ತಯಾರಾಗತೊಡಗಿದವು. ಆಶ್ರಮದಲ್ಲೇ ತಯಾರಾದ ಮೊದಲನೆಯ ಖಾದಿ ತುಂಡಿಗೆ ಗಜಕ್ಕೆ ಹದಿನೇಳು ಆಣೆ ಬೆಲೆ ಬಿತ್ತು. ಆ ಬೆಲೆಯನ್ನು ಕೊಟ್ಟು ಅದನ್ನು ಕೊಂಡುಕೊಳ್ಳಬೇಕು ಅಂತ ನಾನು ಸ್ನೇಹಿತರಿಗೆ ಹೇಳಿದೆ. ಅವರು ಒಪ್ಪಿ ಹಾಗೆಯೇ ಮಾಡಿದರು.
ನಾನು ಬೊಂಬಾಯಿಯಲ್ಲಿ ಕಾಯಿಲೆ ಮಲಗಿದ್ದೆ. ಆದರೆ ಚರಖಕ್ಕಾಗಿ ಹುಡುಕಲು ನನಗೆ ಶಕ್ತಿ ಇತ್ತು. ಕೊನೆಗೆ ಇಬ್ಬರು ನೂಲುವವರನ್ನ ಕಂಡುಹಿಡಿದೆ. ಅವರು ಒಂದು ಸೇರಿಗೆ ಅಂದರೆ ಇಪ್ಪತ್ತೆಂಟು ತೊಲ ಅಥವಾ ಮುಕ್ಕಾಲು ಪೌಂಡು ನೂಲಿಗೆ ಒಂದು ರೂಪಾಯಿ ಕೇಳಿದರು. ನನಗೆ ಆಗ ಖಾದಿಯ ಅರ್ಥಶಾಸ್ತ್ರ ಏನೂ ಗೊತ್ತಿರಲಿಲ್ಲ. ಕೈಯಿಂದ ನೂತ ನೂಲಿಗೆ ಎಷ್ಟು ಬೆಲೆಯನ್ನಾದರೂ ಕೊಡಲಿಕ್ಕೆ ನಾನು ಸಿದ್ಧನಾಗಿದ್ದೆ. ವಿಜಾಪುರದಲ್ಲಿ ಕೊಡ್ತಾ ಇದ್ದಂತಹ ನೂಲುವ ಕೂಲಿಗೆ ನಾನು ಕೊಡ್ತಾ ಇದ್ದ ಕೂಲಿಯನ್ನು ಹೋಲಿಸಿದಾಗ ನನ್ನನ್ನು ಮೋಸಗೊಳಿಸ್ತಾ ಇದ್ದಾರೆ ಅಂತ ಗೊತ್ತಾಯಿತು. ಕೂಲಿಯನ್ನ ಸ್ವಲ್ಪವೂ ಕಡಿಮೆ ಮಾಡಿಕೊಳ್ಳಿಕ್ಕೆ ನೂಲುವವರು ಒಪ್ಪಲಿಲ್ಲ. ಆದ್ರಿಂದ ನಾನು ಅವರನ್ನ ಕೆಲಸದಿಂದ ಬಿಡಿಸಿಬಿಟ್ಟೆ. ಆದರೆ ಅವರನ್ನ ನಿಯಮಿಸಿಕೊಂಡಿದ್ದ ಉದ್ದೇಶ ಸಫಲ ಆಗಿತ್ತು. ಅವರು ಶ್ರೀಮತಿ ಅವಂತಿಕಾಬಾಯಿ, ಶ್ರೀ ರಮೀಬಾಯಿ ಕಾಮದಾರ್, ಶಂಕರ್ಲಾಲ್ ಬ್ಯಾಂಕರ್ರ ವಿಧವೆ ತಾಯಿ ಮತ್ತು ಶ್ರೀಮತಿ ವಸುಮತಿ ಬೆಹನ್ರಿಗೆ ನೂಲುವುದನ್ನು ಕಲಿಸಿಕೊಟ್ಟಿದ್ರು. ಚರಖ ನನ್ನ ಕೊಠಡಿಯಲ್ಲಿ ಗೆಲುವಾಗಿ ಹಾಡಲು ಪ್ರಾರಂಭಿಸಿತು. ಅದರ ಧ್ವನಿಯಿಂದ ನನ್ನ ಆರೋಗ್ಯ ಉತ್ತಮವಾಗಲು ಬಹುಮಟ್ಟಿಗೆ ಸಹಾಯಕ ಆಯಿತು. ಅದರ ಪರಿಣಾಮ ದೈಹಿಕಕ್ಕಿಂತ ಮಾನಸಿಕ ಅನ್ನೋದನ್ನು ನಾನು ಒಪ್ತೇನೆ. ಆದರೆ ಅದರಿಂದ ಮನುಷ್ಯನ ಮಾನಸಿಕ ಪ್ರವೃತ್ತಿಯ ಮೇಲೆ ಪರಿಣಾಮ ಎಷ್ಟು ಪ್ರಬಲವಾಗಿ ದೇಹದ ಮೇಲೆ ಆಗ್ತದೆ ಅನ್ನೋದು ಗೊತ್ತಾಗ್ತದೆ. ನಾನು ಕೂಡ ನೂಲುವುದಕ್ಕೆ ಕೈ ಹಾಕಿದೆ. ಆದರೆ ನನ್ನಿಂದ ಹೆಚ್ಚು ಕೆಲಸ ಆಗಲಿಲ್ಲ.
ಬೊಂಬಾಯಿಯಲ್ಲಿ ಮತ್ತೆ ಅದೇ ಹಳೆಯ ಪ್ರಶ್ನೆ, ಕೈಯಿಂದ ಮಾಡಿದ ಹಂಜಿಯನ್ನ ಸಂಪಾದಿಸುವ ಪ್ರಶ್ನೆ ಉದ್ಭವಿಸಿತು. ಒಬ್ಬ ಪಿಂಜಾರ ಹೆಗಲಿಗೆ ತನ್ನ ಬಿಲ್ಲನ್ನು ನೇತು ಹಾಕಿಕೊಂಡು ಅದನ್ನು ಠೇಂಕಾರ ಮಾಡ್ತಾ ರವಿಶಂಕರರ ಮನೆಯ ಮುಂದೆ ನಿತ್ಯವೂ ಹೋಗ್ತಾ ಇದ್ದ. ನಾನು ಅವನನ್ನು ಕರೆಸಿದೆ. ದಿಂಬು ಮೆತ್ತೆಗಳನ್ನು ಮಾಡಲಿಕ್ಕೆ ಅವನು ಹತ್ತಿಯನ್ನು ಎಕ್ತಾ ಇದ್ದ. ಆತ ಹಂಜಿಗಾಗಿ ಹತ್ತಿಯನ್ನು ಎಕ್ಕಲು ಒಪ್ಪಿದರೂ ಕೂಡ ಹೆಚ್ಚು ಬೆಲೆಯನ್ನು ಕೇಳಿದ. ನಾನು ಅದಕ್ಕೆ ಒಪ್ಪಿದೆ. ಹೀಗೆ ತಯಾರಾದ ನೂಲನ್ನು ಪವಿತ್ರ ಏಕಾದಶಿಯ ದಿವಸ ಹಾರಗಳನ್ನು ಮಾಡಿಕೊಳ್ಳಿಕ್ಕೆ ನಾನು ವೈಷ್ಣವ ಮಿತ್ರರಿಗೆ ಕೊಟ್ಟೆ. ಶ್ರೀ ಶಿವಜಿ ಬೊಂಬಾಯಿಯಲ್ಲಿ ಒಂದು ನೂಲುವ ತರಗತಿಯನ್ನು ಪ್ರಾರಂಭಿಸಿದರು. ಈ ಎಲ್ಲ ಪ್ರಯೋಗಗಳಿಗೂ ಬಹಳ ಹಣ ಬೇಕಾಗಿತ್ತು. ಆದರೆ ಖಾದಿಯಲ್ಲಿ ನಂಬಿಕೆಯುಳ್ಳ ಮಾತೃಭೂಮಿಯ ಭಕ್ತರಾದ ದೇಶಭಕ್ತಿಯಿಂದ ತುಂಬಿದಂತಹ ಸ್ನೇಹಿತರು ವೆಚ್ಚವನ್ನೆಲ್ಲ ಸಂತೋಷದಿಂದ ವಹಿಸಿಕೊಂಡರು. ನನ್ನ ನಮ್ರ ಅಭಿಪ್ರಾಯದಲ್ಲಿ ಹೀಗೆ ವೆಚ್ಚ ಮಾಡಿದ ಹಣ ವ್ಯರ್ಥ ಆಗಲಿಲ್ಲ. ನಮಗೆ ಅದರಿಂದ ಅಮೂಲ್ಯವಾದ ಅನುಭವ ದೊರೆಯಿತು. ಚರಕಾದ ಶಕ್ತಿ ಸಾಮರ್ಥ್ಯಗಳು ನಮಗೆ ಗೊತ್ತಾದವು.